ಅತ್ತಿಯರ ನೀವು ಮಾಡ್ತಿದ್ರೇನ್ರಿ ಅವಾಗ? ಬಜ್ಜಿ ಮಿರ್ಚಿ ಇಂಥವು ಮಾಡ್ತಿದ್ರೇನ್ರಿ? ಏನು ರೊಟ್ಟಿ ಪಲ್ಯದ ಜಾಸ್ತಿ ಐತ್ರಿ ಅವಾಗ ರೀ? ಅಯ್ಯ ಏನು ಕೇಳ್ತೆ ಯವ್ವ ಕಮಲವ್ವ, ನಿಮ್ಮ ಅವಾಗ ಮಿರ್ಚಿ ಬಜ್ಜಿ ಅಂದ್ರೆ ಜಗ್ಗ ಎರಡು ಹೊಟ್ಟೆ ನೋಡೋ ಅವ್ರಿಗೆ ನೆನಪಾತಿಲ್ಲ. ವಾರದಾಗ ಒಮ್ಮೆ ಬೇಕ. ಇಷ್ಟ ಕುಂಡ ಮೆಣ್ಸಿಕಾಯಿ ಆಗೇನು ಹೊಲಕ್ಕೆ ಬರ ಐತೆ ಇದಕ್ಕೆ ಕಾಯಿಪಲ್ಯಕ್ಕೆ ಇಷ್ಟ ಹಾಕೊಂಡ ನಮ್ಮ ಹೊಲದಾಗಿದ್ದು ಬೇರೆದವ್ರಿಗೆ ಕೊಡೋದು, ಅವರು ಇಲ್ಲದ ನಮಗೆ ಕೊಡೋದು ಜಗ್ಗ. ಅವಾಗ ಇಷ್ಟ ಹಾಕೊಂಡ ಹಿಟ್ಟು ಕಲಿಸಿ ತಾವು ಒಬ್ರನ ಹನ್ನೆರಡು ಮಂದಿ ಜೋಡ್ ಮಾಡ್ಕೊಂಡ್ ಬರುವಾರ. ಅವ್ರಿಗೆ ಹಾಕೊಡು, ಇವಂಗೆ ಹಾಕೊಡು, ಆಕಿ ಅವ್ರಿಗೆ ಕೊಟ್ಟೇನಿ ಇಲ್ಲಿ ಇವ್ರು ಕೊಟ್ಟಿಲ್ಲ. ಯವ್ವ ಒಲಿ ಮುಂದೆ ಕುಂತ್ರ ತಾಸಾನ್ಗಟ್ಲೆ ಕರೀದ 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 ಕರೀದ. ಅಷ್ಟು ಪ್ರೀತಿ ನಿಮ್ಮ ಮಾವಾರಂದ್ರ ಎಷ್ಟು ಕರ್ದದಕ್ಕೆ ಜೀವ ಅದಾರಂದ್ರ ಹಂಗಷ್ಟು ಕರ್ದದಕ್ಕೆ ಜೀವ ನೋಡೋರು. ಹೊಲದ್ದು ಮಾಡ್ಬೇಕ್ರಿ ಅತ್ತಿಯಾರ, ಮನಿದು ಮಾಡ್ಬೇಕನ್ರಿ ಅವಾಗ ರೀ? ಹ್ಞೂ ನಯವ್ವ, ಹ್ಞೂ ನಯವ್ವ, ಏನು ಕೇಳ್ತಿ ನೆಗೆನೆ ಅನ್ನೋದು ಎರಡನ್ನ ಚೆನ್ನಾಗಿರ್ಲಿಲ್ಲ ಯವ್ವ ನನ್ನ ಜೊತೆ. ನಾನು ಹೊಲಕ್ಕೆ ಹೋದ್ರ ಮಾಡಿದ್ರೆ ನನ್ನ ಮಕ್ಳಿಗೆ ಶಡ್ರ್ ಬಿಡ್ರಿ ಶಡ್ರ್ ಬಿಡ್ರಿ ಹಿಂಗೆ ಮಾಡೋದು, ಏನು ಮಾಡೋದು ಮತ್ತು ಹಿಂಗೆ ಅನಿವಾರ್ಯ ಐತು ಬಿಡ ಅನ್ನೋದು. ಮತ್ತೇನಾಯ್ತು ಬಡಬಡ್ಕೊಂಡು ಬಡಬಡ್ಕೊಂಡು ಓಡ್ ಹೋಗೋದ ಹೋಗೋದ ಹೋಗೋದು, ನಿಮ್ಮ ಅವನ ಹೆದರಿಕೆಗೆ ಹೊಲಕ್ಕೆ ಹೋಗೋದ ಹೋಗೋದ ಮಕ್ಕಳನ್ನ ಬಿಟ್ಟು. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೇನೆ ರೀ. ಹಂಗೆ ಮಾತಿನ ಗದ್ದಲ್ದಾಗ ನಿಮ್ಮ ಜೊತೆ ಮಾತಾಡೋದ ಇದಾಗ್ಬಿಡ್ತು ನೋಡ್ರಿ. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೇನೆ ರೀ. ಇವತ್ತು ಗದಗ ಸ್ಪೆಷಲ್ ಬದ್ನೆಕಾಯಿ ಬಜ್ಜಿ ಮಾಡೋ ತೋರ್ಸಾತೇನೆ ರೀ. ಏನೇನು ಬೇಕಂತಂದು ಸಾಮಗ್ರಿಗಳನ್ನ ನೋಡ್ಕೊಂಬಿಡೋಣ್ರಿ. ಹಸೆಬಾಯಿ ಹಿಟ್ಟು ಬೇಕ್ರಿ, ಅರಿಶಿನ, ಉಪ್ಪು, ಸೋಡಾ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಹಸೆ ಖಾರ, ಉಪ್ಪು, ಆಮೇಲೆ ಬದ್ನೆಕಾಯಿ ರೀ. ಬದ್ನೆಕಾಯಿ ದುಂಡಾಗಿ ಹೆಚ್ಕೊಂಡು ನಡುವ ಈಗ ಹೆಂಗೆ ಎಣ್ಗಾಯಿಗೆ ನೀವು ಸ್ವಲ್ಪ ಹಿಂದೆ ಬಿಟ್ಟು ಮುಂದಷ್ಟೇ ಹೆಚ್ಚಿರಲ್ಲ, ಹಂಗೆ ದುಂಡಾಗಿ ಹೆಚ್ಕೊಂಡು ಹಂಗೆ ಹೆಚ್ಚಬಾರ್ದ್ರಿ. ದುಂಡಾಗ ಕಟ್ ಮಾಡಿ ನಡಕ್ಕೆ ಒಂದು ಈಟ್ ಕಟ್ ಸೀಳ್ಬೇಕ್ರಿ ಅದನ್ನು. ಹಂಗೆ ಮಾಡಿ ಅದಕ್ಕೆ ಹಸೆ ಖಾರ ರೀ, ನಿಮಗೆ ಜಾಸ್ತಿ ಬೇಕಂದ್ರೆ ಹಸೆ ಖಾರ ಜಾಸ್ತಿ ಹಾಕೋರಿ. ಸ್ವಲ್ಪ ಖಾರ ಮುಂದಿದ್ರೆ ಟೇಸ್ಟ್ ರೀ ಇವು ಬದ್ನಿಕಾಯಿ ಬಜ್ಜಿ ರೀ. ಆ ಬದ್ನಿಕಾಯಿ ಒಳಗೆ ಹಸೆ ಖಾರ ತುಂಬಿ ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ತುಂಬೇಕ್ರಿ. ಆ ಇಷ್ಟು ರೆಡಿ ಮಾಡ್ಕೋಬೇಕು. ಆ ನಂತರ ಹಸೆ ಹಿಟ್ಟಿಗೆ ರೀ ಅರಿಶಿನ, ಸೋಡಾ ಪುಡಿ, ಉಪ್ಪು ಹಾಕಿ ಕಲಸ್ಬೇಕ್ರಿ. ಕಲ್ಸಿದ ನಂತರ ನಾವೇನೀಗ ಬದ್ನಿಕಾಯಿ ರೆಡಿ ಮಾಡ್ಕೊಂಡಿರ್ತೇವಲ್ರಿ, ಆ ಹಿಟ್ಟಿನಾಗ ಎದ್ದೆದ್ದಿ ಕರಿಬೇಕ್ರಿ. ಇಷ್ಟ ನೋಡ್ರಿ, ಏನ ಆಗೋದಿಲ್ರಿ. ನೀವು ಈ ಒಂದು ಹತ್ತು ಹದಿನೈದು ನಿಮಿಷದಾಗ ಪಟ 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 ಬದ್ನಿಕಾಯಿ ಬಜ್ಜಿ ನೀವು ರೆಡಿ ಮಾಡ್ಕೋಬೋದ್ರಿ. ನೀವಿಬ್ರು ಹೊಂದ್ಕೊಂಡು ಹೊಂಟಿರಲ್ವ ಸಾಕು. ಸ್ವಂತ ಅಕ್ಕಂಗ್ಯಾರ ಇದ್ದಂಗೆ ಅದಿರಲ್ಲ, ನೆಗೆನಾರು ಸಾಕು ನಮಗಿಷ್ಟ. ಹಡದ ಹೊಟ್ಟಿನೂ ನೋಡಿ ತಣ್ಣಗಿರ್ತೈತಿ. ಹಂಗೆ ನೀವು ಬಂದ ಮನಿನೂ ಚಂದಂಗೆ ಹೊಂದ್ಕೊಂಡು ಅತ್ತಿ ಮೈದ್ನುಗಳು ಅಂತ ನೀನು ಹೊಂದ್ಕೊಂತಿ, ಆಕಿನೂ ಸಣ್ಣಕ್ಕಿ ಮಾವ ಅಕ್ಕ ಅಕ್ಕನ ಮಗ ಅಂತ ಆಕಿನೂ ಹೊಂದ್ಕೊಂತ ಸಾಕು. ಇಷ್ಟೇನು ಬೇಕು ಮತ್ತು ನಮಗೆ, ನೀವು ಚಂದ ಹೊಂದ್ಕೊಂಡು ಎಲ್ಲ ಬಾಳೆ ಮುಂದೆ ಹಾಕೊಂಡು ಹೋಗಿರಲ್ಲ, ಅಷ್ಟ ಸಾಕು ನನಗೆ ಕಮಲವ್ವ ಮತ್ತು ನೀಲ. ಏನು ಕಟ್ಕೊಂಡು ಹೋಗೋದೈತೆ ಬಿಡ್ರಿ ಅತ್ತಿಯಾರ ಜೀವನದಾಗ, ಹೌದಿಲ್ರಿ? ನೋಡ್ರಿ, ಒಂದು ಹದಿನೈದು ಇಪ್ಪತ್ತು ನಿಮಿಷದಾಗ ಮಾತಾಡ್ಕೊಂತ ಮಾತಾಡ್ಕೊಂತ ನಾವು ಬದ್ನಿಕಾಯಿ ಬಜ್ಜಿ ಮಾಡೇ ಬಿಟ್ಟಿವ್ರಿ. ನೀವು ಒಬ್ರು ಕೇಳಿದ್ರಿ ಕಮೆಂಟ್ ಒಳಗೆ ಬದ್ನಿಕಾಯಿ ಬಜ್ಜಿ ನಮಗೂ ಇಷ್ಟ ರೀ, ನೀವು ಮಾಡಿ ತೋರಿಸ್ರಿ ಅಂತಂದೆ. ಹಾಗಾಗಿ ನಮ್ಮ ಗದಗ ಕಡೆ ಮಾಡೋದು ಬದ್ನಿಕಾಯಿ ಬಜ್ಜಿ ಯಾವ ರೀತಿ ನಾವು ಹದಿನೈದು ನಿಮಿಷದಾಗ ನಾವು ಮಾಡ್ಕೋಬೋದು. ನಿಮ್ಮ ಮನೆಗೆ ಇವತ್ತು ಯಾರ ಅತಿಥಿ ಬರಲಿ, ಯಾರ ಬರಲಿ ರೀ, ಪಟ್ನ ನೀವು ಮನ್ಯಾಗ ಇರುವಂಥ ಧನಿಯಾ ಕಾಳಂಕ್ರ ಮನ್ಯಾಗ ಇರ್ತಾವ್ರಿ, ನೀವು ಅದನ್ನ ರುಬ್ಕೊ ಅದನ್ನ ಸ್ವಲ್ಪ ಮಿಕ್ಸರಿಗೆ ಹಾಕೊಂಡು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಮುಗಿತ್ರಿ. ಜೀರಿಗೆ ಪುಡಿ ನೀವು ಮನ್ಯಾಗ ಮಾಡ್ಕೋಬೋದು ರೀ. ಬದ್ನಿಕಾಯಿ ಇರ್ತಾವ್ರಿ, ಸೋಡಾ ಪುಡಿ, ಉಪ್ಪು ಎಲ್ಲ ಕಾಯಿ ಮನ್ಯಾಗ ಇರ್ತಾವ್ರಿ. ಇಷ್ಟು ಮಾಡ್ಕೋರಿ ನೀವು, ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಇಷ್ಟ ರೀ. ಮತ್ತೆ ಹೆಚ್ಚಿಂದ ಏನು ಹಾಕಕ್ಕೆ ಹೋಗ್ಬೇಡ್ರಿ. ಇಷ್ಟ ಏನು ಹೇಳೇನಲ್ರಿ, ಇಷ್ಟ ಈ ಹದದಾಗ ನೀವು ಮಾಡ್ರಿ. ಒಮ್ಮೆ ಮಾಡಿ ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಮಾಡಿದ್ರೆ ಅಂದ್ರೆ ಅಕ್ಕ ಕಮಲಕ್ಕ ನೀವು ಹೇಳಿದ್ರೆ ನಾವು ಬದ್ನಿಕಾಯಿ ಬಜ್ಜಿ ರೆಸಿಪಿ ನಾವು ಮಾಡಿದ್ವಿ ರೀ, ಭಾಳ ಚಲೋ ಬಂದು ಅಂತ ನೀವು ತಿಳಿಸಿದ್ರೆ ನನಗೂ ಖುಷಿ ಆಕತ್ರಿ. ಯಾರೆಲ್ಲ ಕೇಳಿದ್ರಿ ಅವ್ರಿಗೆ ಖುಷಿ ಆಗೈತೆ ಅಂತಂದು ಅನ್ಕೊಳತ್ತೇನ್ರಿ. ನೋಡ್ರಿ ಯಾವ ರೀತಿ ಬದ್ನಿಕಾಯಿ ಬಜ್ಜಿ ಬಂದಾವ ಅಂತ ಹೇಳ್ರಿ. ಹಾಲೊಂದು ಕಾಯಾಕಿಟ್ಟೇನಿ, ಕಾದು ಅಂದ್ರೆ ಮತ್ತೆ ಹೊಳ್ಳಿ ಒಲಿ ಅದ ಇದನ್ನ ಮಾಡಿದ್ಮ್ಯಾಗ ಕಿಚನ್ ಮ್ಯಾಗ ಕಾಯ್ತಂದ್ರ ರಟ್ ಬಂದಂಗೆ ಬಂತಂದ್ರ ಕೆನಿನೂ ಚಲೋ ಬರ್ತೈತಿ. ಇರ್ಲಿ ಅಲ್ರಿ ಅತ್ತಿಯಾರ, ಮತ್ತೆ ಒಲಿ ಆರಿಸ್ಲಿ ಆಮೇಲೆ ಕಾಸ್ಲಿ ಮತ್ತೆ. ಯವ್ವ ಇಲ್ಲೇ ಎಲ್ಲ ಇಲ್ಲೇ ಕುಂತೇವಿ, ಬಡ ಬಡ ಕಾಸಿಟ್ಟು ಹೊರಗೆ ಹೋಗೋಣ ತಗೋ. ಮತ್ತೊಂದು ಕಾಸಾಕೊಬ್ರು ಮತ್ತೆ ಬ್ಯಾಸರ ಬಿಡ್ತೈತಿ ಹೊರಗೆ ಕುಂತ್ವಿ ಅಂದ್ರೆ. ಕಾಸನ್ ತಗೋ, ಎಲ್ಲರೂ ಇಲ್ಲೇ ಇದೇವಿ, ನೋಡ್ಕೊಂತಿರಾಕ್ ಬರ್ತೈತಿ. ಈಗಿನ ಗಿರ್ಜಿ ನೋಟ್ ಕರಿಯ ಬದ್ನಿಕಾಯಿ ಬಜ್ಜಿ ಜೀವದ ಕೇಳು ತಿಂದು ಮಗುಗೆ ಒಂದು ಎರಡು ಬೈತ ಕರಿ ಇಲ್ಲೇ ಕಿಟಕಿ ಹೋದ್ರ ಹೋದ್ರೆ ಯವ ಬರ್ತಾಳಣ. ಗಿರ್ಜಿ, ಗಿರ್ಜಿ.
ಓ ಕಮಲಕ್ಕ, ಕೆಲಸ ಆತನ?
ಹ್ಞೂ ಕೆಲಸ ಆಗೈತಿ. ಒಂದೇಟ ನಿನ್ನ ಅಂತಕ ಕೆಲಸ ಇತ್ತು, ಒಂಚೂರ ಬಾ ಒಂದು ಐದು ನಿಮಿಷ ಬಂದು ಹೋಗಿ ಅಂತ.
ಅಲ್ಲ, ಈ ಸದ್ದ ಬರ್ಬೇಕನ? ಆಮೇಲೆ ಬಂದು ನಡೀತಿತ್ತನ ಕಮಲಕ್ಕ?
ಇಲ್ಲ, ನಮ್ಮ ಅತ್ತೆಯರು ಕರೆ ಆತರ ಬಾ ಇಲ್ಲಿ.
ಅವ್ವ ವಾ ವಾ ಬಾ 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 ಬಾರಿ ಬಿಡು, ಇಬ್ರು ಸಸ್ತ್ಯಾರು ಅತ್ತಿ ಬದ್ನಿಕಾಯಿ ಬಜ್ಜಿ ಮಾಡ್ಕೊಂಡು ಸಂಪು ಕುಂತೀರನ.
ಬಾರ್ಲೆ ಗಿರ್ಜಿ, ನಿನ್ ಬಿಟ್ಟು ನಾವು ತಿಂತೇವ, ನಮ್ಮ ಅತ್ತೆ ನಿನ್ ಬಿಟ್ಟು ತಿನ್ನೋದಿಲ್ಲ ಬಾ. ನಿನ್ ಮಗಗೌಸು ಒಯ್ಯ ಅಂತ ನೀನು ತಿನ್ ಬಾ. ಬಾ ಗಿರ್ಜಿ, ಆಯ್ತು ಕುಂದ್ರ ಬಾ.
ಅಲ್ರಿ ಚಿಗವರ, ಪಾಪ ಸುಮ್ಮನೆ ಗದ್ದಲ ಹಾಕೊಂತೀರಿ ಬಿಡ್ರಿ ನೀವು. ಒಟ್ಟ ಬಿಟ್ಟು ತಿನ್ನೋದಿಲ್ಲ ಕಮಲಕ್ಕ ಆತ ನೀಲ ಆತ, ನೀವು ಹಂಗದಿರಿ. ಸುಳ ದಿನ ಒಂದಕ್ಕೆ ಪಾಪ ನಮ್ಮಿಂದ ನಿಮ್ಗೆ ತ್ರಾಸ್ರಿ.
ಅಯ್ಯ ಅಯ್ಯ ಹುಚ್ಚಾವ್ ನೀನು, ಅದಕ್ಕೇನ ಕೊಡ್ ತಿನ್ನಕ ಏನು ಎರಡು ಕೊಟ್ಟು ತಿಂದ್ರೆ ನಾವೇನು ಬಡ್ರ ಹಾಕಿವೆ? ನೀ ಎರಡು ಕೊಟ್ಟು ನೀ ಎರಡು ತಿಂದ್ರೆ ಶ್ರೀಮಂತ ಹಾಕಿನ? ಯಾರು ಹೊಟ್ಟ ಬಂಗಾರ ಆಗೋದೈತಿ. ಕುಂದ್ರ ಬಾ, ನೀನು ಕರೆದದಕ್ಕೆ ಜೀವದಿಯಲ್ಲ, ಹಂಗಾಗಿ ಕರಿ ಅನ್ನ ನಾನು ಕಮಲ ಕುಂದ್ರ. ಅಕ್ಕ ಹಂಗ ಎಲ್ಲರಿಗೂ ಒಂದಿಟ್ಟು ಚಾ ಹಾಕಿ ಬಿಡ್ತೇನೆ ತಡಿ. ಒಂದಿಟ್ಟು ಒಂದು ಗುಟಕ್ ಚಾ, ಒಂದು ಕಡೆ ಒಂದು ಕೈಯಾಗ ಬದ್ನಿಕಾಯಿ ಬಜ್ಜಿ ಇತ್ತಂದ್ರ ಅದ್ರ ಮಜಾನ ಬೇರೆ. ಇಡ್ತೇನೆ ತಡಿ ಯವ್ವ, ಕುಂದ್ರ. ಯಾಕ ಕುಂದ್ರ, ಇಷ್ಟೊತ್ತನ ಮಾಡಿ ನೀನು ಏನು ನಾಲ್ಕು ಕಪ್ ಚಾ ಬಾಳನ ಬಡ ಬಡ ಮಾಡ್ತೇನೆ. ಗಿರ್ಜಕ್ಕರ ತಗೋರಿ ಚಾನ.
ಅಲ್ಲಿ ಕೊಡ್ಬೇಕಿಲ್ಲ ನೀಲ ನಿಮ್ಮ ಅತ್ತಿಗೆ?
ಹಾಕಾತೇನೆ ಹೇಳ್ರಿ ಎಲ್ಲರಿಗೂ, ತಗೋರಿ. ಮಗನ್ ಕರ್ಕೊಂಬರ್ಬೇಕಿಲ್ಲ, ಏನ್ ಮಾಡತ್ತೀನಿ ಗಿರ್ಜಿ?
ಯವ್ವ, ಹೊರಗೆ ತಿರ್ಗಾಕ ಹೋಗೈತೆ ನೋಡು ಆಟ. ಮತ್ತೇನೈತಿ ಗಣಪನ ಹಬ್ಬಕ್ಕೆ ಮಾ ಸುಟಿ ಆಯ್ನ ತಿರುಗೋದ ತಿರುಗೋದ ಹಂಗ.
ತಗೋ ಗಿರ್ಜಿ.
ಯವ್ವ, ಎಡ ಹಾಕ್ಬೇಕಿಲ್ಲ ಕಮಲಕ್ಕ?
ಯಾ ತಗೋಲೆ, ಬಾ ಮಾಡೇನಿ. ಅತ್ತಿಯರ ನೀಲ ತಗೋರಿ ನೀವು.
ಬಾರಿ ಆಗ್ಯಾವ ನೋಡು. ನಿಮ್ಮ ಮನ್ಯಾಗ ನಂಗೆ ನಂಗೆ ಯಾರ ಕೈ ಅಂತ ತಿಂದು ತಿವಿನ ಹತ್ತಂಗಿಲ್ವ? ನೀವು ಭಾಳ ಚಲೋ ಮಾಡ್ತೀರಿ ಬದ್ನಿಕಾಯಿ ಬಜ್ಜಿ, ಮಸ್ತಾಗ್ಯಾವ ನೋಡು.
ಭಾರಿ ಚಲೋ ಆಗ್ಯಾವ ಕಮಲವ. ಅಕ್ಕ ಮಸ್ತ್ ಆಗ್ಯಾವ ನೋಡೆ, ಸೂಪರ್ ಆಗ್ಯಾವ, ಚಲೋ ಆಗ್ಯಾವ. ಹ್ಞೂ ಹಿಂಗ ನೋಡು, ಗದ್ನಿ ಗದಗಿನ ಕಡೆ ನಮ್ಮ ಮನೆಯೊಳಗೆಲ್ಲ ಹಿಂಗ ಮಾಡೋದು ನೋಡಲ್ಲಿ. ಆ ಕಡೆ ಗದಗ ಸ್ಪೆಷಲ್ ಬಿಡಿ ಬದ್ನಿಕಾಯಿ ಬಜ್ಜಿ ಮಿರ್ಚಿ ಭಾರಿ ಚಲೋ ಮಾಡ್ತಾರೆ ಬಿಡ ಅಲ್ಲಿ. ಗದಗ ಡಿಸ್ಟಿಕ್ ಸುತ್ತ ಹಳ್ಳಿನೂ ರೀ ಬದ್ನಿಕಾಯಿ ಬಜ್ಜಿ ಮಿರ್ಚಿ ಫೇಮಸ್ ನೋಡ್ರಿ ಅತ್ಯಾರ. ಇವತ್ತಿಂದ ಕತೆ ನಿಮ್ಗೆ ಇಷ್ಟ ಆಗೈತನ್ರಿ? ಬದ್ನಿಕಾಯಿ ಬಜ್ಜಿ ಮಾಡಿ ನಮ್ಮ ನಮ್ಮ ಗೆಳತಿ ಮತ್ತು ನಮ್ಮ ಅತ್ತೆಯರು ನಮ್ಮ ತಂಗಿ ಎಲ್ಲರೂ ತಿನ್ನಾಕತ್ತೇವ್ರಿ, ನೀವು ಬರ್ರಿ. ಹೆಂಗೆ ನಾನು ಹೇಳಿದ ಬದ್ನಿಕಾಯಿ ಬಜ್ಜಿ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.